Hey guys, good morning. ಈಗ ಟೈಮ್ ಬಂದು 7 ಗಂಟೆ. ಸೂರ್ಯ ಕಣ್ಬಿಡೋಕ್ಕಾಗಲ್ಲ, ಆ ರೀತಿ ಏನದು ಜೋರಾಗಿ ಉರಿತಾ ಇದ್ದಾರೆ. ಬಟ್ಟೆ ತಗೊಬಂದೆ ನೆನೆ ಹಾಕೋಣ ಅಂತ. ಆ್ಯಂಡ್ ಇವಾಗ ಎದ್ದೆ ಅಂದ್ಕೊಂಡ್ರಾ? ಇಲ್ಲ, 5 ಗಂಟೆಗೆ ಎದ್ದು ಅಕೌಂಟ್ಸ್ ಮಾಡ್ತಾ ಇದ್ದೆ. ಚಿಂಟು ಅವ್ರ ಪಪ್ಪ ಆಲ್ರೆಡಿ ಅಕ್ಟೋಬರ್ ಮಂತಂದು ಎಲ್ಲ ಕ್ಯಾಲ್ಕುಲೇಷನ್ ಮಾಡ್ತಾ ಇದ್ದ, ರೂಮ್ ರೆಂಟ್ಸ್ ಎಷ್ಟು ಬಂದಿದೆ ಹಾಗೆ ಹೀಗೆ, ಸೊ ಇಷ್ಟಿದೆ ಇಷ್ಟಿರಬೇಕು ಅಂತ. ಅದಕ್ಕೇ ಸೆಪ್ಟೆಂಬರ್ ಮಂತಿಂದ ಎಕ್ಸ್ಪೆನ್ಸಸ್ ಯಾರು ಕೊಡೋರು? ಆ್ಯಕ್ಚುಲಿ ನಾವು ರೂಮ್ ರೆಂಟ್ ಕಲೆಕ್ಟ್ ಮಾಡುವಾಗ ಅಡ್ವಾನ್ಸ್ ತೊಗೊಂಡಿರ್ತೀವಿ ಫಾರ್ ಕನ್ಫರ್ಮೇಷನ್ ಅಂತ. ಸೊ ಅದು ಬಂದು ಎಲ್ಲ ಸೆಪ್ಟೆಂಬರಕ್ಕೆ ಬಂದಿರುತ್ತೆ ಎಕ್ಸ್ಪೆನ್ಸ್ಗೆ. ಸೊ ಎಲ್ಲ ಕೇಳ್ತಾ ಇದ್ದಾನೆ, ಇದು ಯಾಕೆ ಇಷ್ಟು ಇಷ್ಟಿರಬೇಕಲ್ಲ ಅಂತ. ಅದಕ್ಕೆ ಎಲ್ಲ ಕುತ್ಕೊಂಡು ಮಾಡ್ತಾ ಇದ್ದೆ. ಇಲ್ಲ ಅಂದರೆ ಸುಮ್ಮನೆ ಕಿರಿಕಿರಿ ಅನ್ನೆಸರಿ. ಎಂಡ್ ರಿಸಲ್ಟ್ ಬಂದು ಕರೆಕ್ಟಾಗೇ ಇರುತ್ತೆ, ಎಲ್ಲ ಪ್ರಾಪರಾಗಿರುತ್ತೆ ಲೆಕ್ಕ. ಬಟ್ ಇನ್ ಬಿಟ್ವೀನ್ ಇಷ್ಟಿರಬೇಕಿತ್ತು ಅಷ್ಟಿದೆ ಅಂತ ಕೂಗಾಡ್ತಾನೆ ಸುಮ್ಮನೆ. ಅದು ಅವನಿಗೂ ಮೆಂಟಲ್ ಸ್ಟ್ರೆಸ್ ಆಗತ್ತೆ, ನನಗೂ ಸಹ ಇಷ್ಟು ಮಾಡೂ what is this ಅಂದ್ಕೊಂಡು ಮೆಂಟಲ್ ಸ್ಟ್ರೆಸ್ ಆಗುತ್ತೆ. ಸೊ ಅದಕ್ಕೇ ಬೇಗ ಎದ್ದು ಅದನ್ನು ರೆಡಿ ಮಾಡ್ತಾ ಇದ್ದೆ. ಸೆಪ್ಟೆಂಬರ್ ಮಂತದ್ದು ಏನದು ರೂಮ್ ರೆಂಟಿಂದ ಲಿಸ್ಟ್ ಬಂದುಬಿಟ್ರೆ ನನಗೆ ಲಾಸ್ಟ್ 6 ಡೇಸ್ದು ಇಲ್ಲ ನನ್ನ ಹತ್ರ. ಸೊ ಅದನ್ನೊಂದು ತೊಗೊಂಡು ಬಂದುಬಿಟ್ಟು ಅಲ್ಲಿ ಮಾಡಿದ್ರೆ ನನಗೆ ಟೋಟಲ್ ಎಕ್ಸ್ಪೆನ್ಸ್ ಎಲ್ಲ ಸಿಗುತ್ತೆ, total income total expense. So ಅದನ್ನು ಮೇ ಬಿ ಬೈ ಈವ್ನಿಂಗ್ ನಾನು ಮಾಡಿ ಮುಗಿಸ್ತೀನಿ. ಸೊ ಇಷ್ಟು ಮಾಡ್ತಾ ಇದ್ದೆ. ಆ್ಯಂಡ್ ಅಕ್ಟೋಬರ್ ಮಂತಂದು ಸಹ ಪ್ರಿಪೇರ್ ಮಾಡ್ತಾ ಇದ್ದೆ. ಅದಕ್ಕೆ ಕಾಲಮ್ಸು ಲಿಸ್ಟು ಎಲ್ಲ ಹಾಕೋಬೇಕಲ್ಲ, ಅದೆಲ್ಲ ಮಾಡ್ತಾಯಿದ್ದೆ. ಇಷ್ಟೊತ್ತಾಯಿತು, 7 ಗಂಟೆ ಆಯಿತು. ಈಗ ಬಟ್ಟೆ ನೆನೆ ಹಾಕ್ಬಿಟ್ಟು ಏನು ಮಾಡಬೇಕು, ದೇವ್ರ ಮನೆಗೆ ಸ್ವಲ್ಪ ಏನದು ದೀಪ ಎಲ್ಲ ಬೆಳಗಿ ತುಪ್ಪ ದೀಪ ಹಚ್ಚೋಕ್ಕೆ ರೆಡಿ ಮಾಡಿ ಇಡಬೇಕು. ಬನ್ನಿ ಬೇಗ ಬೇಗ ಹೋಗೋಣ, ಆಮೇಲೆ ಬಟ್ಟೆ ಒಗೆಯೋಣ. ಕಾಫಿ.
ಆ ಕೋಳಿಗಳ್ದು ಕಿಕಿಪಿಕಿ ಕಿಕಿಪಿಕಿ ಸೌಂಡ್ ಒಂಥರ ಚಂದ ಅಲ್ಲ? ನಿಮಗೆ ಇಷ್ಟ ಆಗುತ್ತಾ? ನನಗಂತೂ ತುಂಬ ಇಷ್ಟ ಆಗತ್ತೆ. ಆದರೆ ಎಷ್ಟು ದಿನ ಇವೆಲ್ಲ ನಡೆಯುತ್ತೆ ಅನ್ನೋದು ಗೊತ್ತಿಲ್ಲ. ಇರೋ ತನಕ ಕೇಳಿಸ್ಕೊಂಡು ಖುಷಿ ಪಡೋಣ ಅಲ್ಲ.
ಗೈಸ್, ಬಟ್ಟೆ ಎಲ್ಲ ಒಗ್ದಾಯ್ತು. ಬನ್ನಿ ತೋರಿಸ್ತೀನಿ ಎಷ್ಟು ಬಟ್ಟೆ ಒಗ್ದಿದ್ದೀನಿ ಅಂತ. ನೋಡಿ, ಇಷ್ಟು ಬಟ್ಟೆ ಒಗ್ದಿದ್ದೀನಿ. ಬನ್ನಿ ಇವಾಗ ಹೋಗ್ಬಿಟ್ಟು ಬೇರೆ ಕೆಲಸಗಳನ್ನ ಮಾಡೋಣ.
ಚಿಂಟು ಅವ್ರ ಪಪ್ಪಾಗೆ ತಿಂಡಿ ಜೊತೆ ಈ ರೀತಿ ಸೈಡ್ ಐಟಮ್ಸ್ ಇದ್ದರೆ ಇಷ್ಟಪಡ್ತಾನೆ, ಸ್ವೀಟ್ ಐಟಮ್ಸು. ಸೊ ಅವರಮ್ಮ ಮಾಡಿಕೊಟ್ಟಿದ್ದಾರೆ, ನನಗೂ ಸ್ವಲ್ಪ ಕೊಟ್ಟರು, ನಾನು ತಿಂತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ದೋಸೆ ಮಾಡಿದ್ರು, ಸ್ವಲ್ಪ ಬ್ಯಾಟರ್ ಕಮ್ಮಿ ಇತ್ತು, ಹಾಗಾಗಿ ಜೊತೆಗಿದು ಇರಲಿ ಅಂತ ಮಾಡಿದ್ದಾರೆ. ನನಗೂ ಇಷ್ಟ ಅಲ್ಲ, ಅದಕ್ಕೆ ಕೊಟ್ಟಿದ್ದಾರೆ. ಸೊ ತಿನ್ನೋಣ ಅಂತ ತಿಂತಾ ಇದ್ದೀನಿ. ನನಗಿಷ್ಟ ಅಂತ ನಾ ಕೇಳಬೇಡಿ, ನನಗಂತೂ ಈ ಥರ ಐಟಮ್ಸ್ ಎಲ್ಲ ತುಂಬ ಇಷ್ಟ ಆಗುತ್ತೆ. ಕೊಟ್ಟರೆ ಸಾಕಪ್ಪ ಅಂದ್ಬಿಟ್ಟು ಕಾಯ್ತಾ ಕೂತಿರ್ತೀನಿ.
ಗೈಸ್, ತಿಂಡಿ ಎಲ್ಲ ಆಯಿತು, ನೋಡಿದ್ರಿ ಅಲ್ಲ, ಇವತ್ತು ಕಡಲೆಪುರಿದು ತಿಂಡಿ. ಸೊ ಇವಾಗ ಸ್ವಲ್ಪ ರೆಸಾರ್ಟಲ್ಲಿ ಕೆಲಸ ಇದೆ, ಅಲ್ಲಿಗೆ ಹೋಗ್ಬಿಟ್ಟು ಆಮೇಲೆ ಬಂದು ಇನ್ನು ಬೇಜಾನ್ ಕೆಲಸ ಇದೆ. ಫಸ್ಟ್ ಹೋಗೋಣ ರೆಸಾರ್ಟಿಗೆ, ನೋಡೋಣ ಅಲ್ಲಿ ಏನೇನು ಮಾಡೋದಿದೆ ಅಂತ ಮಾಡಿಬಿಟ್ಟು ವಾಪಸ್ ಬಂದು ಬೇರೆ ಕೆಲಸಗಳನ್ನ ಮಾಡೋಣ. ಬನ್ನಿ.
ಹೇಗೂ ಬೇಗನೆ ಹೋಗ್ತಾ ಇದ್ದೀನಿ. ಅಲ್ಲೋಗಿ ಕುತ್ಕೊಂಡು ಅಕೌಂಟ್ಸ್ ಎಲ್ಲ ಮಾಡೋಣ ಅಂದ್ಕೊಂಡು ಬ್ಯಾಗ್ ತುಂಬ ಬುಕ್ಸ್ ಇಟ್ಕೊಂಡು ಹೋಗ್ತಾ ಇದ್ದೀನಿ. ಆದರೆ ಅಲ್ಲೇನು ಮಾಡ್ತೀನಿ, ದಬಾಕ್ತೀನಿ ಅನ್ನೋದು ಅಲ್ಲಿ ಹೋದ್ಮೇಲೆ ಗೊತ್ತಾಗೋದು. ಗೈಸ್, ಇನ್ನೊಂದು ವಿಷಯ ಗೊತ್ತಾ, ಇವತ್ತು ನಮ್ಮ ಕಿಚನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಗೈಸ್, ರೆಸಾರ್ಟ್ಗೆ ಹೋಗಿ ಅಲ್ಲಿ ಸ್ವಲ್ಪ ಕೆಲಸ ಇತ್ತು, ಮತ್ತು ಚಿಂಟು ಅವ್ರ ಪಪ್ಪ ಅಲ್ಲಿ ಇವತ್ತು ಕಿಚನ್ ಎಲ್ಲ ಸ್ಟಾರ್ಟ್ ಮಾಡೋಕ್ಕೆ ಪೂಜೆ ಎಲ್ಲ ಮಾಡ್ದ. ಸೊ ಅದು ಮುಗಿಸ್ಕೊಂಡು ಮನೆಗೆ ಬಂದೆ. ಇವಾಗ ಕಿಚನ್ನಿಗೆಲ್ಲ ಏನೇನು ಬೇಕಲ್ಲ ರೆಸ್ಟೋರೆಂಟ್ಗೆ ಅದೆಲ್ಲ ಸಾಮಾನು ತೊಗೊಳಕ್ಕೆ ಹೋಗ್ತಾ ಇದ್ದೀನಿ. ಆಲ್ರೆಡಿ ಲಿಸ್ಟೆಲ್ಲ ಕಳಿಸಿದ್ದೀನಿ, ಸೊ ರೆಡಿ ಮಾಡ್ತಾ ಇದ್ದಾರೆ. ನಾನೀಗ ಹೋಗಿ ಅದನ್ನು ತೊಗೊಂಡು ಬರಬೇಕು, ಮತ್ತು ವೆಜಿಟೇಬಲ್ಸು ಎಲ್ಲ ತೊಗೊಂಡು ಬರಬೇಕು. ಸೊ ಇವತ್ತಿಂದ ನಮ್ಮ ಕಿಚನ್ ಸ್ಟಾರ್ಟ್. ಸೊ ಸ್ವೀಟ್ ಅಲ್ಲ. ಈ ಲಾಸ್ಟ್ 3-4 ಡೇಸ್ ಹೋಯ್ತಲ್ಲ, ಆವಾಗ ಸ್ಟಾರ್ಟ್ ಆಗಿದ್ದಿದ್ರೆ ಸೂಪರಾಗಿರೋದು. ಬಟ್ ಓಕೆ, ಏನೂ ಮಾಡೋಕ್ಕಾಗಲ್ಲ, ಯಾವ ಯಾವಾಗ ಏನೇನಾಗಬೇಕು ಅದೇ ಆಗೋದು ಅಲ್ಲ. ಸೊ ಈಗ ಸ್ಟಾರ್ಟ್ ಆಗ್ತಾ ಇದೆ, ಈಗ ನಾನು ಅಲ್ಲಿ ಹೋಗ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಒಂದು ಆ್ಯಪಲ್ ತಿನ್ಬಿಡೋಣ ಅಂದ್ಬಿಟ್ಟು ತಗೊಂಡೆ. ಮತ್ತಿನ್ನು ಎಷ್ಟೊತ್ತಾಗುತ್ತೋ ನಾನು ಹೋಗೋದು ಬರೋದು ಎಲ್ಲ. ಈಗ ಆಲ್ರೆಡಿ ಟೈಮ್ ಎಷ್ಟಾಗಿದೆ ಗೊತ್ತಾ? 12:30. ಬನ್ನಿ ಹೋಗೋಣ. ಹೊರಟೆ. ಇವಾಗ ಬ್ಯಾಕ್ ಸೈಡ್ ಎಲ್ಲ ಕ್ಲೀನಾಗಿ ಬೆಡ್ಶೀಟ್ ಹಾಕ್ಬಿಟ್ಟಿದ್ದೀನಿ, ಗಲೀಜಾಗುತ್ತೆ ಸಾಮಾನೆಲ್ಲ ಇಟ್ಟು ಅಂತ. ಬನ್ನಿ ಹೋಗ್ಬಿಟ್ಟು ಬರೋಣ ಸಾಮಾನು ತಗೊಂಡು. ಗೈಸ್, ಕಾಜು ತಗೊಬಂದೆ, ಇಲ್ಲೇ ಆನ್ the way ಇದೆ ಮನೆ ಹತ್ರನೇ. ಸೊ ಅಲ್ಲಿ ಕಾಜು ತೊಗೊಂಡೆ, ಹೋದಾಗ ಒಂದೊಂದು ಹಾಕೋ ಬರ್ತೀನಿ ಹಿಂಗೆ. ನಾವು ಹೋಗ್ತಾ ಇರೋ ರೋಡು ಹೇಗಿದೆ ಅಂದರೆ ನೋಡಿ, 7 kilometre speed, 8 kilometre speed ಹೋಗ್ತಾ ಇದ್ದೀನಿ. ಇಷ್ಟ್ರ ಮೇಲೆ ಹೋಗಕ್ಕಾಗಲ್ಲ, ಅಷ್ಟು ಗುಂಡಿ ಇದೆ ಇಲ್ಲಿ.
ಎಲ್ಲ ಸಡನ್ನಾಗಿ ಏನಾದರೂ ಫಾಸ್ಟಾಗಿ ಬಂದರು ಅಂತೂ ಗೋವಿಂದ. ಗೊತ್ತಿಲ್ದಿರೋರು ಏನಾದರೂ ರೇಸ್ ಮಾಡೋಕ್ಕೋದ್ರೆ ಇಲ್ಲಿ ಅಷ್ಟು ಗುಂಡಿ ಇದೆ ಯಪ್ಪ. ಹಿಂಗೆ ಡ್ಯಾನ್ಸೇ ಆಡತ್ತೆ. ಈ 7-8 ಮೇಲೆ ಹೋಗೋಕ್ಕೆ ಆಗೋದಿಲ್ಲ ನೋಡಿ, ಎಷ್ಟು ಡ್ಯಾನ್ಸ್ ಆಡ್ತಾ ಇದೆ ಅಂತ. ನಿಮ್ಮೂರಲ್ಲೂ ಹಿಂಗೆ ಗುಂಡಿಗಳಿದಾವ? ನಮ್ಮೂರಲ್ಲಿ ಬರೀ ಒಂದು ಕಾಲು ಕಿಲೋಮೀಟರ್, ಮೇ ಬಿ ಒಂದು 100 ಅಥವಾ 200 ಮೀಟರ್ಸ್ ಇದೆ ಈ ರೀತಿ. ಎಷ್ಟು ಜನ ಎಷ್ಟು ಸಲ ಮಾಡ್ತಾರೋ ಇದನ್ನ ಪ್ಯಾಚ್ ವರ್ಕ್, ಅದು ಏನು ಹಾಕಿ ಮಾಡ್ತಾರೆ ಅನ್ನೋದೇ ಗೊತ್ತಿಲ್ಲ. ಮಾಡಿ ಒಂದು ತಿಂಗಳಿಗೆ ಗುಂಡಿ ಬಿದ್ದಿರುತ್ತೆ. ಅಷ್ಟು ಚಂದ ಮಾಡ್ತಾರೆ. ಓ ಮೈ ಗಾಡ್, ಎಷ್ಟು ದೊಡ್ಡ ಗುಂಡಿ ಅಪ್ಪ. ಮೋಸ್ಟ್ಲಿ ನಾನು ಆಲ್ಟೋ ಕಾರ ಏನದು ಸಾಕಾಗಲ್ಲ ಅನ್ಸುತ್ತೆ ಗ್ರೌಂಡ್ ಲೆವೆಲ್, ಅಷ್ಟು ದೊಡ್ಡ ದೊಡ್ಡ ಗುಂಡಿ ಇದಾವೆ. ಪಾರ್ಸಲ್ ಕವರ್ ಒಂದು ಚಿಕ್ಕದು, ಮತ್ತೆ ಒಂದು ಅದೇ ಬಿಯರ್ ಬಾಟಲ್ ಹಾಕೋ ಥರದ್ದು, ಆಮೇಲೆ ಕಂಟೈನರ್ ಸ್ಮಾಲು ಬಿಗ್, ಆಮೇಲೆ ಏನಿದೆ ರಬ್ಬರ್ ಬ್ಯಾಂಡ್. ಗೈಸ್, ಇವಾಗ ಏನು ತಗೊಂಡಿದ್ದೀನಲ್ಲ ಇಷ್ಟು ಸಾಮಾನಿಗೆ 3,500 ಆಯಿತು. ಏನು ತಗೊಳ್ಳೋದು ಏನು ಬಿಡೋದು ಹೇಳಿ, ಹೌದಲ್ಲ?
ನಾನು ಕಾರ್ ಬಿಡಿದೆ ಬಾರೆ ಎಲ್ಲ ಉಂಟು ಅವ್ರಿಗೆ ಹೇಳಿ ಮಾಡ್ತೀನಿ. ಸರ್, ಮೇಲೆ ಆಗ.
ಡಸ್ಟರ್ ಇದೆಯಾ? ಡಸ್ಟರ್ ಅಡುಗೆ 5 ಕೊಡಿ. ಎಷ್ಟು ಸಾಮಾನು ತೊಗೊಂಡಿದ್ದೀನಿ, ಎಷ್ಟು ಅಂಗಡಿ ಸುತ್ತಿದ್ದೀನಿ, ಯಪ್ಪ ಲೆಕ್ಕನೇ ಇಲ್ಲ. ನಿಜ ಹೇಳ್ತೀನಿ, ಮೇ ಬಿ ಒಂದು 2 ಆಟೋ ಆಗುವಷ್ಟು ಸಾಮಾನು ನನ್ನ ಆಲ್ಟೋ ಕಾರಲ್ಲಿ ತುಂಬ್ಕೊಂಡು ತೊಗೊಂಡೋಗಿದ್ದೀನಿ. ಹಿಂದ್ಗಡೆ dickey, back side seat, full luggage guys. ನನಗೆ ನೋಡಿದ್ರೆ ನಗು ಬರ್ತಾಯಿತ್ತು, ಯಪ್ಪ ನನಗೆ ಇಷ್ಟೊಂದೆಲ್ಲ ಸಾಮಾನು ಇಟ್ಕೊಂಡು ಗಾಡಿ ಓಡ್ಸೋಕ್ಕಾಗುತ್ತಾ ಅಂತ ಭಯ ಆಗ್ತಾಯಿತ್ತು. ನಿಜ ಹೇಳಬೇಕು ಅಂದರೆ ಫಾರ್ the first time ಇಷ್ಟು ಹೆವಿ ಲಗೇಜು ಮತ್ತು ಹೆವಿ ಲೋಡ್ ಹಾಕ್ಕೊಂಡು ನಾನು ಹೋಗ್ತಾ ಇರೋದು, is it possible for me ಅಂತ ಅನ್ನಿಸ್ತಾ ಇತ್ತು. ಹಾಂ,
ಯಾವಾಗಿಂದ?
ಈಗ ಇವತ್ತಿನ ಮಾಡ್ಬೇಕು.
ಮಾಡುದು.
ಏನ್ ಫುಲ್ ಎಲ್ಲ
ಶೈಲೇಶ್ ಬಂದಿದೆ.
ಅದು ಗೊತ್ತಿಲ್ಲ.
ಶೈಲೇಶ ಬರುದಿಲ್ಲ ಸಾಮಾನಿಗೆ?
ಬರ್ತಿಲ್ಲ, ಬಂದಿರ್ಬೇಕೇನೋ.
ಇಲ್ಲ, ಅದೇ ಆಚೆ ನಾನು ಕಾಂಟ್ಯಾಕ್ಟ್ ಮಾಡಲಿಲ್ಲ ಅವನಿಗೆ.
ಆನಿಯನ್ 10 kg.
ಎಲ್ಲ ಅಂಗಡಿ ಫುಲ್ ಮಿಂಚ್ತಾ ಇದೆಯಲ್ಲ,
ನಮ್ ಇನ್ಕಮ್ ಮಾಡ್ತಾರೆ.
ಫುಲ್ ಎಲ್ಲ ಅರೇಂಜ್ ಮಾಡ್ಬಿಟ್ಟಿದ್ದೀರಾ ಕ್ಲೀನಾಗಿ.
ನಾವು ಇದ್ಮೇಲೆ ಇಲ್ಲ ಕ್ಲೀನೇ ಇರ್ಬೇಕಲ್ಲ.
ಹಾ ಹಾ, ಏನೇನೋ ಸಾಮಾನೆಲ್ಲ ಇಟ್ಬಿಟ್ಟಿದ್ದೀರಾ ಎಕ್ಸ್ಟ್ರಾ.
ದೊಡ್ಡ ಸೈಜ್ ಮೀಡಿಯಂ ರೀ.
ಹೆಂಗೆ ಕೆಜಿ?
ಕೆಜಿ 35.
ಹಾ, ಚೆನ್ನಾಗಿರೋದು ಹಾಕಿ ಮತ್ತೆ.
ಹೆಕ್ಕೊಂಡೇ ಹಾಕೋದು, ಅದು ಹಾಳೆತ್ತು ಎಲ್ಲ ಹಾಕುದಿಲ್ಲ ನಾವು. ಅಲ್ಲಿ ಗುಡಾನ್ನಲ್ಲಿ ಹೆಕ್ಕೊಂಡು ಕರೆಕ್ಟ್.
ಹೇಗೆ ಸಾಮಾನು ಲೋಡ್ ಮಾಡಿದ್ದೀನಿ ಅಂದರೆ, ನಾನು ಫಸ್ಟು ಆ್ಯಕ್ಚುಲಿ ಆಯಿಲ್ ಬಾಕ್ಸು ಮತ್ತು ಏನದು ಸ್ಟೇಷನರಿ ಮತ್ತು ಏನದು ಪಿಕ್ಕಲ್ಲು ಮತ್ತು ಇನ್ನು ಸೋಪ್ ಐಟಮ್ಸ್ ಎಲ್ಲ ತೊಗೊಂಡೆ ಅಲ್ಲ, ಅದನ್ನೆಲ್ಲ ಡಿಕ್ಕಿಲಿ ಹಾಕ್ಕೊಂಡೆ. ಆ್ಯಂಡ್ ನೆಕ್ಸ್ಟ್ ಬಂದು ಗ್ರಾಸರಿ ಐಟಮ್ಮು, ಅದನ್ನೆಲ್ಲ ಬ್ಯಾಕ್ ಸೀಟರೆಲ್ಲ ಹಾಕ್ಕೊಂಡೆ.
ಹಾ,
ಈಗ ತರಕಾರಿ ಅದನ್ನೆಲ್ಲ ಫ್ರಂಟ್ ಸೀಟಿಗೆ ಲೋಡ್ ಮಾಡಿಸಿದ್ದೀನಿ.
ಕೆಳಗೆ ಇಟ್ಕೋಬೇಕಲ್ಲ, ಒಂದು ನಿಮಿಷ.
ಬಿದ್ದು ನೋಡಿತದೆ.
ನಿಜ ಹೇಳ್ತೀನಿ ಗೈಸ್, ಸುಳ್ಳು ಹೇಳಲ್ಲ. ಇವತ್ತಿನ ತನಕ ನನ್ನ ಆಲ್ಟೋ ಕಾರಿಗೆ ನಾನು ನನ್ನ ಸ್ವಂತ ದುಡ್ಡಿಂದ ಯಾವತ್ತೂ ಪೆಟ್ರೋಲ್ ಹಾಕ್ಸಿಲ್ಲ. ಏನದು ಯಾವಾಗ್ಲೂ ನಾನು ನನ್ನ ರೆಸಾರ್ಟ್ ಅಕೌಂಟಿಂದನೇ ನಾನು ಪೆಟ್ರೋಲ್ ಹಾಕಿಸ್ಕೊಂಡಿರೋದು. ಬಟ್ ಲೆಕ್ಕ ಬರಿತೀನಿ ಎಷ್ಟು ಪೆಟ್ರೋಲ್ ಆಗಿದೆ. ಆಲ್ಮೋಸ್ಟ್ ಪ್ರತಿ ತಿಂಗಳು ಒಂದೊಂದೇ ಸಾವಿರದ ಹಾಕಿಸ್ಕೊಂಡು ಬರ್ತಿದ್ದೆ. ಬಟ್ ಈ ಮಂತ್ 2000 ಹಾಕ್ಸಿದ್ದೀನಿ. ಯಾಕೆ ಅಂದರೆ ಲೇಬರ್ಸ್ ಕರ್ಕೊಂಡು ಓಡಾಡಿದ್ದೀನಿ ಮತ್ತು ಸಾಮಾನು ತರೋದೆಲ್ಲ ಜಾಸ್ತಿ ಆಯಿತು ಅಲ್ಲ. ಸೊ ಹಾಗಾಗಿ ಈ ಮಂತ್ 2000 ಪೆಟ್ರೋಲ್ ಹಾಕ್ಸಿದ್ದೀನಿ ಗೊತ್ತಾ.
ಗೈಸ್, ಸಾಮಾನೆಲ್ಲ ತಗೊಂಡು ರೆಸಾರ್ಟ್ ಹತ್ರ ಬಂದೆ.
ನೋಡಿ ಗೈಸ್, ಇಷ್ಟು ಸಾಮಾನನ್ನು ನಾನೊಬ್ಬಳೇ ತೊಗೊಬಂದಿದ್ದೀನಿ ಆ್ಯಂಡ್ ನಾನೊಬ್ಬಳೇ ಮ್ಯಾನೇಜ್ ಮಾಡಿದ್ದೀನಿ, ಯಾರ ಹೆಲ್ಪು ಸಹ ಇಲ್ಲ. ಹೀಗೆ ನಾನು ಹಾಗೆ ಗೈಸ್, ಏನಾದರೂ ಒಂದು ಅಂದ್ಕೊಂಡ್ರೆ ನಾನು ಕಂಪ್ಲೀಟ್ ಆಗೋ ತನಕ ಬಿಡಲ್ಲ. ಆ್ಯಂಡ್ ಸುಸ್ತಾಗಲಿ ಏನೇ ಆಗಲಿ ನಾನು ಮಾಡೇ ಮಾಡ್ತೀನಿ. ಬೆಳಗ್ಗೆ ಚಿಂಟೋರ್ ಪಪ್ಪ ಬಂದು ಪೂಜೆ ಮಾಡಿದ್ದಾನೆ. ಸೊ ನೋಡಿ, ದೇವ್ರ ಫೋಟೋ ಎಲ್ಲ ಹೂವು ಹೂವು ಹೂವು. ಅದೇ ನಾನು ಹೂವು ಮಾಡಿಸಿದ್ರೆ ಆ ಫೋಟೋಗೊಂದು ಈ ಫೋಟೋಗೊಂದು ಅಷ್ಟೇ ಹೂವು ಮಾಡಿಸೋದು. ಸೊ ನನಗೂ ಅವನಿಗೂ ಡಿಫ್ರೆನ್ಸು ಅದೇನೆ, ಗೊತ್ತಾಯ್ತಾ?
ಅಮ್ಮ ಗೈಸ್, ಎಲ್ಲ ಸಾಮಾನೆಲ್ಲ ಕೊಟ್ಟಾಯಿತು. ಈಗ ವಾಪಸ್ ಹೋಗ್ತಾ ಇದ್ದೀನಿ ಮನೆ ಕಡೆ. ಎಷ್ಟು ಸಾಮಾನಲ್ಲ ಯಪ್ಪ. ಬನ್ನಿ ಹೋಗೋಣ. ನೋಡಿ, ಎಲ್ಲಿ ನಿಂತ್ಕೊಂಡ್ರು ಬೀಚ್ ಕಾಣತ್ತೆ. ಸೂಪರ್ ಅಲ್ಲ?
ಸಿ ಗೈಸ್, ವಾವ್, ಸನ್ಸೆಟ್ ಆಗ್ತಾ ಇದೆ ನೋಡಿ. ನಮ್ಮ ಲಿವಿನ್ ವೇವ್ಸ್ ಅಲ್ಲಿ ಇನ್ನೂ ಸಖತ್ತಾಗಿ ಕಾಣುತ್ತೆ ಗೊತ್ತಾ ಸನ್ಸೆಟ್, ಸೂಪರ್ ಆಗಿರುತ್ತೆ. ಇಲ್ಲೂ ಆಗ್ತಾ ಇದೆ ನೋಡಿ, ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ದೀನಿ ವಾಪಸ್ ಮನೆಗೆ. ಇದ್ರ ಹತ್ರಷ್ಟು ಚೆನ್ನಾಗಿರೋ ಸನ್ಸೆಟ್ ನಮ್ಮ ಲಿವಿನ್ ವೇವ್ಸ್ ಅಲ್ಲಿ ನೀವು ನೋಡ್ಬೋದು. ನೋಡಿ ನೋಡಿ, ಮಿಸ್ ಮಾಡ್ಕೊಂಡ್ಬೇಡಿ, ಬೇಗ ಬೇಗ ಬನ್ನಿ ಆಯ್ತಾ.
ಬನ್ನಿ ಅಂದರೆ ಬಂದ್ಬಿಡೋಕ್ಕಾಗತ್ತಾ? ಎಲ್ಲಿದೆ ಅಂತ ಹೇಳಬೇಕಲ್ಲ. Living Waves Beach Stay and Cafe, Dobonsasi Bavikorla, ಗೋಕರ್ಣದಲ್ಲಿ guys, ಕರ್ನಾಟಕದಲ್ಲೇ, ನಮ್ಮ ನಿಮ್ಮ ನೆಚ್ಚಿನ ಕನ್ನಡ ನಾಡಿನಲ್ಲಿ, ಗೋಕರ್ಣ ಕ್ಷೇತ್ರದಲ್ಲಿ. ಮತ್ತೆ ಯಾಕೆ ಮಿಸ್ ಮಾಡ್ತೀರಾ? ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಬನ್ನಿ.
ಎಲ್ಲ ಗೂಡ್ಗಳ್ಗೆ ಹೋಗೋಕ್ಕೆ ಕೋಳಿಗಳೆಲ್ಲ ಇಲ್ಲಿ ಬಂದಿದ್ದಾವೆ ನೋಡಿ, ಇಲ್ಲೂ ಇದ್ದಾವೆ, ಎಲ್ಲ ವೆಯ್ಟಿಂಗ್. ಗೈಸ್, ನಾನೀಗ ಮತ್ತೆ ಹೊರಗಡೆ ಹೋಗ್ತಾ ಇದ್ದೀನಿ, ಸ್ಕೂಟಿಲಿ ಹೋಗ್ತಾ ಇದ್ದೀನಿ. ಸ್ಕೂಟಿಲಿ ಪೆಟ್ರೋಲ್ ಇಲ್ಲ. ಆ್ಯಂಡ್ ಒನ್ ಮೋರ್ ಥಿಂಗ್ ಅಂದರೆ, ಮನೇಲಿ ಸ್ವಲ್ಪ ಸಾಮಾನಿಲ್ಲ, ಈಗ ಮನೆ ಸಾಮಾನು ತರಬೇಕು. ಮತ್ತು ರೆಸಾರ್ಟಿಗೆ ಇನ್ನೊಂದೆರಡು ಸಾಮಾನು ಹೇಳಿದ್ದಾರೆ, ಅದನ್ನು ತೊಗೊಂಡು ಬರಬೇಕು. ಸೊ ಈಗ ಒಂಟೆ. ಇವಾಗ ಟೈಮ್ ಎಷ್ಟು ಗೊತ್ತಾ? 6:45 ಸಂಜೆ. ಗೈಸ್, ಬಟ್ಟೆ ಸಹ ಐರನಿಗೆ ಕೊಡೋದಿದೆ, ಹಾಗಾಗಿ ಬಟ್ಟೆ ತಗೊಂಡಿದ್ದೀನಿ. ಬಟ್ಟೆ ಕೊಟ್ಬಿಟ್ಟು ಸಾಮಾನು ತಗೊಂಡು ಬರೋಣ. ಗೈಸ್, ಇವತ್ತು ಹುಣ್ಮೆ ಥರ ಇದೆ, ಹುಣ್ಮೆನಾ ಅದೇ ಗೊತ್ತಿಲ್ಲ.
ನಾ ಆ್ಯಕ್ಚುಲಿ ಊರಿಗೆ ಹೋಗಬೇಕು ಅಂದ್ಕೊಂಡಿದ್ದೀನಿ ಅಲ್ಲ, ಆಮೇಲೆ ನಾನಿಲ್ಲ ಅಂದಾಗ ಗಾಡಿನ ಚಿಂಟೋರ್ ಪಪ್ಪ ಓಡಿಸ್ಬೇಕು ಅಂದಾಗ ಪೆಟ್ರೋಲ್ ಇಲ್ಲ ಅಂದರೆ ಬೇಜಾರು ಮಾಡ್ಕೋತಾನೆ, ಹಾಗಾಗಿ ಪೆಟ್ರೋಲ್ ಫಿಲ್ ಮಾಡಿಸೋಣ ಅಂದ್ಬಿಟ್ಟು ಬಂದಿದ್ದೀನಿ.
ಹಾಗೆ ತುಂಬ ಬೇಜಾರಾಗ್ತಾ ಇತ್ತು ಮತ್ತು ಸ್ವಲ್ಪ ತಲೆ ಸುತ್ತುತ್ತಾ ಇತ್ತು. ಹಾಗಾಗಿ ಏನಾದರೂ ಹೊಟ್ಟೆಗೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಬಂದೆ. ನನಗೊಬ್ಬಳೇ ಬಂದ ಅಭ್ಯಾಸ ಇಲ್ಲ, ಬಟ್ ಸ್ಟಿಲ್ ಬೆಳಗ್ಗೆ ತಿಂಡಿನೂ ಸರಿಯಾಗಿಲ್ಲ ಅಲ್ಲ, ಆ್ಯಂಡ್ ಮಧ್ಯಾಹ್ನ ಊಟ ಮಾಡಿಲ್ಲ, ಕಾಫಿ ಇಲ್ಲ, ಏನಿಲ್ಲ, ರೆಸ್ಟ್ ಇಲ್ಲ. ಹಾಗಾಗಿ ಏನಾದರೂ ಸ್ವಲ್ಪ ತಿನ್ನೋಣ ಅಂದ್ಬಿಟ್ಟು ಬಂದೆ. ಆದರೂ ನಮ್ಮ ಚಿಂಟುನ ತುಂಬ ಮಿಸ್ ಮಾಡಿಕೊಂಡೆ, because ಅವನಿಗೆ ತುಂಬ ಸಲ ಹೇಳಿದ್ದೆ ನಾನಿಲ್ಲಿ ಬರಬೇಕು, ಬಾ ಹೋಗೋಣ ಒಂದಿನ ಅಂತ. ಬಟ್ ಅವನು ಯಾವಾಗಲೂ ಬರ್ತಾ ಇರಲಿಲ್ಲ. ಅಲ್ಲೇ ಸಪ್ನ ಕಾಮತ್ ಪ್ಲಸ್ಸು ಅಂದ್ಬಿಟ್ಟು ಆ ಕಡೆನೇ ಕರ್ಕೊಂಡು ಹೋಗ್ತಾ ಇದ್ದ. ಅದಕ್ಕೇ ನಾ ಏನು ಮಾಡಿದೆ, ನಾನೊಂದು ಸಲ ಫಸ್ಟ್ ಟೇಸ್ಟ್ ಮಾಡಿಬಿಡೋಣ ಅಂದ್ಬಿಟ್ಟು ಈ ಹೋಟೆಲ್ಗೆ ಬಂದೆ. ಚೆನ್ನಾಗಿತ್ತು ಗೈಸ್, ನಂಗೆ ಇಷ್ಟ ಆಯಿತು.
ಗೈಸ್, ಇವಾಗ ಟೈಮ್ ಬಂದು 8:30. ಮನೆಗೆ ಬಂದೆ, ಕಾಫಿ ಕುಡಿಬೇಕು ಅನ್ನಿಸ್ತು. ಸೊ ಸ್ಟ್ರಾಂಗ್ ಕಾಫಿ ಮಾಡ್ಕೊಂಡಿದ್ದೀನಿ. ಈಗ ಇನ್ಸ್ಟೆಂಟ್ ಕಾಫಿ ಮಾಡ್ಕೊತಾ ಇದ್ದೀನಿ.
ಸೂಪರಾಗಿದೆ. ನನಗೆ ಹೋಟ್ಲಲ್ಲೆಲ್ಲ ಕಾಫಿ ಇಷ್ಟ ಆಗಲ್ಲ, ಹಾಗಾಗಿ ಮನೆಗೆ ಬಂದು ಮಾಡಿಕೊಂಡೆ. ಸೊ ಇವತ್ತಿನ ವ್ಲಾಗು ಇಷ್ಟೇ ಗೈಸ್. ಸುತ್ತಾಡಿ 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 ಸುಸ್ತಾಗಿದೆ. ನಾನು ನಿಮಗೆ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye, love you all guys. ಈಗ ಫಸ್ಟ್ ಸ್ನಾನ ಮಾಡಿಕೊಂಡು ತಾಚಿ ಮಾಡಿಬಿಡ್ತೀನಿ.